ಮಹಾದೇವಿ, ವಿಕ್ರಮಾದಿತ್ಯ II ರ ರಾಣಿ. ಇದು ಕಾಂಚಿಯಲ್ಲಿರುವ ಕೈಲಾಸನಾಥ ದೇವಾಲಯದೊಂದಿಗೆ ಅನೇಕ ಸಾಮಾನ್ಯ ಲಕ್ಷಣಗಳನ್ನು ಹೊಂದಿದೆ. ಪರ್ಸಿ ಬ್ರೌನ್ ಅವರನ್ನು ಉಲ್ಲೇಖಿಸಿ, ಇಡೀ ವಿರೂಪಾಕ್ಷ ದೇವಾಲಯದ ನೋಟದಲ್ಲಿ ಒಂದು ದಿಟ್ಟ ಸೌಂದರ್ಯವಿದೆ, ಇದು ಹೊರಭಾಗದಲ್ಲಿ ಉತ್ತಮವಾಗಿ ಕಂಡುಬರುತ್ತದೆ. ಇದು ಕೇಂದ್ರ ರಚನೆಯನ್ನು ಮಾತ್ರವಲ್ಲದೆ ಮುಂಭಾಗದಲ್ಲಿ ಬೇರ್ಪಟ್ಟ ನಂದಿ ಮಂಟಪವನ್ನು ಒಳಗೊಂಡಿರುವುದರಿಂದ ಇದು ಸಮಗ್ರ ಯೋಜನೆಯಾಗಿದೆ ಮತ್ತು ಇದು ಸೂಕ್ತವಾದ ದ್ವಾರದಿಂದ ಪ್ರವೇಶಿಸಿದ ಗೋಡೆಯ ಆವರಣದೊಳಗೆ ಇದೆ. ಮುಖ್ಯ ಕಟ್ಟಡವು 120 ಅಡಿಗಳನ್ನು ಅಳೆಯುತ್ತದೆ. ಅಲಂಕಾರಿಕ ವಿವರಗಳಲ್ಲಿ ವಾಸ್ತುಶಿಲ್ಪಿಯ ಆಸಕ್ತಿಯು ಅಚ್ಚುಗಳು, ಪಿಲಾಸ್ಟರ್ಗಳು, ಆವರಣಗಳು ಮತ್ತು ಕಾರ್ನಿಸ್ಗಳು ಮತ್ತು ರಂಧ್ರ ಕಿಟಕಿಯಲ್ಲಿ ಉತ್ತಮವಾಗಿ ಕಂಡುಬರುತ್ತದೆ. ದೇವಾಲಯದ ಹೊರಭಾಗವು ಜೀವ ಗಾತ್ರದ ಪ್ರತಿಮೆಗಳನ್ನು ಇರಿಸಲಾಗಿರುವ ಗೂಡುಗಳನ್ನು ಒಳಗೊಂಡಿದೆ. ದೇವಾಲಯವು ಚದರ ಶಿಖರವನ್ನು ಒಳಗೊಂಡಿದೆ. ಪ್ರೆಸಿ ಬ್ರೌನ್ ಅವರ ಮಾತುಗಳಲ್ಲಿ ಸಂಕ್ಷಿಪ್ತವಾಗಿ ಹೇಳುವುದಾದರೆ, ವಿರೂಪಾಕ್ಷ ದೇವಾಲಯವು ಹಿಂದಿನ ಕಾಲದ ಕಟ್ಟಡಗಳಲ್ಲಿ ಒಂದಾಗಿದೆ, ಇದರಲ್ಲಿ ಅದನ್ನು ಕಲ್ಪಿಸಿಕೊಂಡ ಮತ್ತು ಅದನ್ನು ತಮ್ಮ ಕೈಗಳಿಂದ ಮಾಡಿದ ಪುರುಷರ ಆತ್ಮವು ಇನ್ನೂ ಇರುತ್ತದೆ. ವರ್ಣಚಿತ್ರಗಳಲ್ಲಿ, ಅಜಂತಾದ ಗುಹೆ ಅನ್ನು ಚಾಲುಕ್ಯರ ಕಾಲಕ್ಕೆ ಸೇರಿದೆ. ಗಮನಾರ್ಹ ದೃಶ್ಯಗಳಲ್ಲಿ ಬುದ್ಧನ ಪ್ರಲೋಭನೆ ಮತ್ತು ಪರ್ಷಿಯನ್ ರಾಯಭಾರ ಕಚೇರಿಯನ್ನು ಉಲ್ಲೇಖಿಸಬಹುದು. 2. ಮಲ್ಖೇಡದ ರಾಷ್ಟ್ರಕೂಟರು. ಕ್ರಿ. ಶ. 700 ರಿಂದ ಕ್ರಿ. ಶ. 1000 ರವರೆಗಿನ ಅವಧಿಯು ಪ್ರಾಚೀನ ಕರ್ನಾಟಕದ ರಾಜಕೀಯ ಮತ್ತು ಸಾಂಸ್ಕೃತಿಕ ಇತಿಹಾಸದಲ್ಲಿ ಒಂದು ಅದ್ಭುತ ಯುಗವಾಗಿದೆ. ಈ ಅವಧಿಯಲ್ಲಿ ರಾಷ್ಟ್ರಕೂಟರು ರಂಗದಲ್ಲಿ ಪ್ರಾಬಲ್ಯ ಸಾಧಿಸಿದರು ಮತ್ತು ಭಾರತದ ರಾಜಕೀಯ ಮತ್ತು ಸಾಂಸ್ಕೃತಿಕ ಇತಿಹಾಸಕ್ಕೆ ಸಮೃದ್ಧ ಕೊಡುಗೆ ನೀಡಿದರು. ರಾಷ್ಟ್ರಕೂಟರ ಪ್ರಾಮುಖ್ಯತೆಯ ಬಗ್ಗೆ ಎಸ್. ಶ್ರೀಕಾಂತ ಶಾಸ್ತ್ರಿ ಬರೆಯುತ್ತಾರೆ, ಭಾರತೀಯ ಇತಿಹಾಸದಲ್ಲಿ ಕರ್ನಾಟಕವು ಇಡೀ ಭಾರತದ ಅದೃಷ್ಟದ ಮೇಲೆ ಪರಿಣಾಮ ಬೀರಿದ ಯಾವುದೇ ಅವಧಿ ಇದ್ದಿದ್ದರೆ, ಅದು ಈ ಶತಮಾನಗಳಲ್ಲಿಯೇ ಆಗಿತ್ತು, ಏಕೆಂದರೆ ದಕ್ಷಿಣದಲ್ಲಿ 3 ಶತಮಾನಗಳ ಕಾಲ ಪ್ರಬಲವಾಗಿದ್ದ ನಂತರದ ವಿಜಯನಗರ ಸಾಮ್ರಾಜ್ಯವೂ ಸಹ ಉತ್ತರ ಭಾರತದ ಮೇಲೆ ಯಾವುದೇ ಪ್ರಭಾವ ಬೀರಲಿಲ್ಲ. ಕನೌಜ್ ನಗರದ ವೃತ್ತಾಕಾರದ ಇತಿಹಾಸಕ್ಕೆ ವ್ಯತಿರಿಕ್ತವಾಗಿ, ಮಾನ್ಯಖೇತವು ಕೇಪ್ ಕ್ಯಾಮೊರಿನ್ನಿಂದ ಉತ್ತರ ಪ್ರದೇಶದವರೆಗಿನ ವಿಶಾಲ ಸಾಮ್ರಾಜ್ಯದ ನಿರಂತರ ಕೇಂದ್ರವಾಗಿತ್ತು, ಆದರೆ ವಿಶೇಷವಾಗಿ ಅಮೋಘವರ್ಷ ನೃಪತುಂಗನ ಅಡಿಯಲ್ಲಿ ವಿಶಿಷ್ಟ ಸಾಹಿತ್ಯ, ಕಲಾತ್ಮಕ ಮತ್ತು ಧಾರ್ಮಿಕ ಚಟುವಟಿಕೆಯ ಕೇಂದ್ರವಾಗಿತ್ತು ಎಂದು ಸಹ ಸೂಚಿಸಬಹುದು. ಪೂರ್ಣವಿರಾಮ ಪೂರ್ಣವಿರಾಮ ಪೂರ್ಣವಿರಾಮ. ರಾಷ್ಟ್ರಕೂಟ ರಾಜವಂಶವು ಸುಮಾರು 2 ಶತಮಾನಗಳ ಕಾಲ ದಂತಿದುರ್ಗ, ಕೃಷ್ಣ I, Govinda III, Dhruva, Amoghavarsha, Krishna II, Indra III ಮತ್ತು ಕೃಷ್ಣ III ರಂತಹ ಪ್ರಸಿದ್ಧ ಆಡಳಿತಗಾರರನ್ನು ಉತ್ಪಾದಿಸಿತು. ಅವರ ಪ್ರಭುತ್ವವನ್ನು ದಕ್ಷಿಣ ಭಾರತೀಯ ರಾಜವಂಶಗಳು ಮಾತ್ರವಲ್ಲದೆ ಪಾಲರು ಮತ್ತು ಪ್ರತಿಹಾರರು ಇಬ್ಬರೂ ರಾಷ್ಟ್ರಕೂಟ ಶಕ್ತಿಯ ಸಂಪೂರ್ಣ ಹೊರೆಯನ್ನು ಅನುಭವಿಸಿದರು. ರಾಜಕೀಯ ದೃಷ್ಟಿಕೋನದಿಂದ ರಾಷ್ಟ್ರಕೂಟ ಸಾಮ್ರಾಜ್ಯವು ಪ್ರಾಚೀನ ಡೆಕ್ಕನ್ ಇತಿಹಾಸದಲ್ಲಿ ಅತ್ಯಂತ ಪ್ರಕಾಶಮಾನವಾದ ಪ್ರಸಂಗವಾಗಿದೆ. 18ನೇ ಶತಮಾನದಲ್ಲಿ ಮರಾಠ ಪೇಶ್ವೆಗಳ ಯುಗದವರೆಗೆ, ವಿಂಧ್ಯ ಪರ್ವತಗಳ ದಕ್ಷಿಣದಲ್ಲಿರುವ ಯಾವುದೇ ಶಕ್ತಿ ಉತ್ತರ ಭಾರತದ ಇತಿಹಾಸದಲ್ಲಿ ಅಂತಹ ಪ್ರಬಲ ಪಾತ್ರವನ್ನು ವಹಿಸಲಿಲ್ಲ.
ರಾಜಕೀಯ ಕ್ಷೇತ್ರದಲ್ಲಿ ಮಾತ್ರವಲ್ಲದೆ ಸಂಸ್ಕೃತಿಯಲ್ಲೂ ಕರ್ನಾಟಕವು ಶಂಕರರ ಅದ್ವೈತ ತತ್ವಶಾಸ್ತ್ರದ ಪ್ರಾಬಲ್ಯದಿಂದ ಭಾರತವನ್ನು ಪ್ರಭಾವಿಸಿತು, ಬ್ರಹ್ಮ ನರ ಮತ್ತು ಜೈನರ ಸಂಸ್ಕೃತ ಮತ್ತು ಸ್ಥಳೀಯ ಸಾಹಿತ್ಯದಲ್ಲಿ, ಎಲ್ಲೋರಾ ಮತ್ತು ಎಲಿಫೆಂಟಾದ ವಾಸ್ತುಶಿಲ್ಪದಲ್ಲಿ, ಇತ್ಯಾದಿಗಳಲ್ಲಿ, ಸಂಗೀತ ಮತ್ತು ಇತರ ಲಲಿತಕಲೆಗಳಲ್ಲಿ. ಸ್ಮೃತಿ ಸಾಹಿತ್ಯದಲ್ಲಿ ಮತ್ತು ಗ್ರೇಟರ್ ಇಂಡಿಯಾದಲ್ಲಿ ಸಂಸ್ಕೃತಿಯ ಪ್ರಸರಣದಲ್ಲಿ. 46. 99/388. ರಾಜಕೀಯ ಇತಿಹಾಸ. ರಾಷ್ಟ್ರಕೂಟರ ಮೂಲವನ್ನು ಕೆಲವು ವಿದ್ವಾಂಸರು ಅಶೋಕನ ಶಿಲಾ ಶಾಸನದಲ್ಲಿ ಉಲ್ಲೇಖಿಸಲಾದ ರಾಜಕೀಯವಾಗಿ ಪ್ರಮುಖ ಬುಡಕಟ್ಟು ರಟ್ಟರು ಅಥವಾ ರಾಷ್ಟ್ರಿಕರಿಂದ ಗುರುತಿಸಿದ್ದಾರೆ. ಆದರೆ ಎಚ್. ಕೃಷ್ಣ ಶಾಸ್ತ್ರಿ ಆಂಧ್ರ ದೇಶದ ರೆಡ್ಡಿಗಳ ಹೆಸರನ್ನು ಪಡೆದುಕೊಂಡಿದ್ದಾರೆ, ಅವರು ಕೃಷಿ ವರ್ಗಕ್ಕೆ ಸೇರಿದ ಗ್ರಾಮ ಮುಖ್ಯಸ್ಥರಾಗಿದ್ದರು. ಐತಿಹಾಸಿಕವಾಗಿ, ರಾಷ್ಟ್ರಕೂಟರು ತಮ್ಮನ್ನು ಯಾದವರು ಎಂದು ಹೇಳಿಕೊಳ್ಳುತ್ತಾರೆ. ರಾಷ್ಟ್ರಕೂಟರು ತಮ್ಮ ರಾಜಕೀಯ ವೃತ್ತಿಜೀವನವನ್ನು ಬಾದಾಮಿಯ ಚಾಲುಕ್ಯರ ಸಾಮಂತರಾಗಿ ಪ್ರಾರಂಭಿಸಿದರು ಮತ್ತು ಅಂತಿಮವಾಗಿ ಅವರು 8ನೇ ಶತಮಾನದ ಮಧ್ಯದಲ್ಲಿ ತಮ್ಮದೇ ಆದ ರಾಜವಂಶವನ್ನು ಸ್ಥಾಪಿಸಿದರು, ಅವರನ್ನು ಬದಲಾಯಿಸಿದರು ಚಾಲುಕ್ಯಾಗಳು. ರಾಷ್ಟ್ರಕೂಟ ರಾಜವಂಶದ ಸ್ಥಾಪಕ ದಂತಿದುರ್ಗ, ಗಮನಾರ್ಹ ಸಾಮರ್ಥ್ಯಗಳನ್ನು ಹೊಂದಿದ್ದ ರಾಜ. ತನ್ನ ವೃತ್ತಿಜೀವನದ ಅವಧಿಯಲ್ಲಿ ಅವನು ಸಿಂಧಭೂಪ, ಪಲ್ಲವ, ನಂದಿವರ್ಮನ್ ಮತ್ತು ಪಾಂಡ್ಯ, ಚೋಳ, ಪರಮಾರ, ಮಾಳವ, ಕಳಿಂಗ, ಲತಾ ಮತ್ತು ಕೋಸಲ ರಾಜರನ್ನು ವಶಪಡಿಸಿಕೊಂಡನೆಂದು ಹೇಳಲಾಗುತ್ತದೆ. ಇದಾದ ನಂತರ ಅವನು ಹೆಚ್ಚು ಕಾಲ ಬದುಕಲಿಲ್ಲ ಮತ್ತು ಕ್ರಿ. ಶ. 756 ರಲ್ಲಿ, 36 ಅಥವಾ 37 ವಯಸ್ಸಿನಲ್ಲಿ ನಿಧನರಾದರು. ಕೃಷ್ಣ I 756ರಿಂದ 775. ದಂತಿದುರ್ಗನು ಮಕ್ಕಳಿಲ್ಲದೆ ಮರಣಹೊಂದಿದನು ಮತ್ತು ಆದ್ದರಿಂದ ಅವನ ಚಿಕ್ಕಪ್ಪ ಕೃಷ್ಣನು ಅವನ ನಂತರ ಉತ್ತರಾಧಿಕಾರಿಯಾದನು. ಅವನ ಸುಮಾರು 19 ವರ್ಷಗಳ ಆಳ್ವಿಕೆಯು ರಾಷ್ಟ್ರಕೂಟರ ಕಲಾ ಇತಿಹಾಸದಲ್ಲಿ ಒಂದು ಮಹತ್ವದ ಯುಗವಾಗಿದೆ. ಮನೆಯಲ್ಲಿ ತನ್ನ ಸ್ಥಾನವನ್ನು ದೃಢಪಡಿಸಿಕೊಂಡ ನಂತರ, ಅವನು ಚಾಲುಕ್ಯ ರಾಜಧಾನಿಯ ಕಡೆಗೆ ಸಾಗಿ ಅವರ ಕೊನೆಯ ಪ್ರತಿರೋಧವನ್ನು ಮುರಿದನು. ನಂತರ ಅವನು ಗಂಗಾ ರಾಜ್ಯವನ್ನು ಆಕ್ರಮಿಸಿದನು, ಶ್ರೀಪುರುಷನನ್ನು ಸೋಲಿಸಿದನು ಮತ್ತು ಅವನ ಅಧೀನತೆಯನ್ನು ಒಪ್ಪಿಕೊಂಡನು. ಪೂರ್ವ ಚಾಲುಕ್ಯ ದೊರೆ ವಿಷ್ಣುವರ್ಧನ IV ಕೃಷ್ಣನ ಪ್ರಾಬಲ್ಯವನ್ನು ಒಪ್ಪಿಕೊಳ್ಳುವಂತೆ ಒತ್ತಾಯಿಸಲ್ಪಟ್ಟನು. ಈ ವಿಜಯಗಳು ಅವನಿಗೆ ಚಾಲುಕ್ಯ ಪ್ರದೇಶದ ದಕ್ಷಿಣ ಗಡಿಯನ್ನು ಮತ್ತು ಪೂರ್ವ ಚಾಲುಕ್ಯ ಆಳ್ವಿಕೆಯ ಒಂದು ಭಾಗವನ್ನು ತಂದವು. ಅವನು ಕೊಂಕಣವನ್ನು ಸಹ ವಶಪಡಿಸಿಕೊಂಡನು.